ಪ್ರಿಯ ವೀಕ್ಷಕರಿಗೆ ಸ್ವಾಮಿ ಬೆಳಗೆರೆ ಮಾಡುವ ನಮಸ್ಕಾರಗಳು. ನೋಡಿ, ನಾವು ಬೆಳಿಗ್ಗೆ ಈಚೆ ಬಂದರೆ ಎಲ್ಲೇ ಹೋಗ್ಬೇಕಂದ್ರೂ ಸಾರಿಗೆ ಬೇಕೇ ಬೇಕು. ಈ ಸಾರಿಗೆ ಸಂಸ್ಥೆ ಮಹತ್ವದ ಪಾತ್ರ ಇದೆ. ಆದರೆ ಈ ಶಕ್ತಿ ಯೋಜನೆ ಬಂದ ಮೇಲೆ ಎಷ್ಟೋ ಅನಾಹುತಗಳು ನಡೀತಾ ಇದೆ. ಎಷ್ಟೋ ಲಾಭನೂ ಇದೆ, ಆದರೆ ಲಾಭಕ್ಕಿಂತ ಅನಾಹುತಗಳೇ ಜಾಸ್ತಿ.
ನಮ್ಮ ಶಕ್ತಿ ಯೋಜನೆ ಅದರಿಂದ ಸಾಮಾಜಿಕ ಪರಿಣಾಮಗಳೇನು ಅಂತ ಅನಲೈಸ್ ಮಾಡಿದ್ದಾರೆ. ಹಲವಾರು ಜನ ಹಲವಾರು ಮಾತನಾಡ್ತಿದ್ದಾರೆ ಅದ್ರ ಬಗ್ಗೆ. ಬಹಳ ಚೆನ್ನಾಗಿ ಬರೆದೆ. ನಾನು ಓದ್ತೆ ಬೆಳಗ್ಗೆ 7:30ಗೆ. ನನಗೆ ಇಷ್ಟೆಲ್ಲ ಬರೆದು ಇದ್ರ ಹಿಂದೆ ಯಾರ್ಯಾರು ರೂವಾರಿಗಳು ಯಾರು, 1,15,000 ಜನ, ಅವ್ರ ಬಗ್ಗೆ ಅವನೇನು ಬರ್ದಿಲ್ಲ. ಅವ್ರು ಅಭಿನಂದಿಸಿ ಸೇರಿ ಅಪ್ಪನ ಗಂಟೆ ಹೌದು, ನೆಟ್ಕಾಲ ಅಪ್ಪನ ಗಂಟೆ ಹೋಗೋಣ. ನನ್ನ ವಿಷಯ ಬಹಳ ಉರಿ ಹತ್ತು. ಇವರು ಫೋನಲ್ಲಿ ಡಿಕ್ಟೇಟ್ ಮಾಡಿದೆ, ಒಂದು ಲೆಟರ್ ಕಳಿಸ್ರಿ ಅಂತ. ಹಾಕ್ತಾರೆ ಬಿಡ್ತಾರೆ ಬೇರೆ ವಿಷಯ. ನಿನ್ನೆ ಅಥವಾ ಹಾಕಿಲ್ಲ, ಅದನ್ನು ನಾವೇ ವಾಟ್ಸಪ್ಪಲ್ಲೆಲ್ಲ ಕಳಿಸಿದ್ವಿ. ಯಾಕೆಂದ್ರೆ ನನ್ನ ಫಸ್ಟ್ ರಿಯಾಕ್ಷನ್ ಅದು. ಅದೇ ಕೆಟ್ಟ ಹೋಗಿದ್ರೆ ಡ್ರೈವರು ಕಂಡಕ್ಟರ್ಗಳ ಜಗಳ ಗಂಟೆಗಳು ಕೆಲಸ ಮಾಡಿಲ್ಲ, ವೆಹಿಕಲ್ಗಳು ಕೆಟ್ಟ ಹೋಗ್ತಿತ್ತು, ಮೆಕ್ಯಾನಿಕ್ಸ್ ಕೆಲಸ ಮಾಡಿಲ್ಲ ಅಂತ ಒಂದು ಬಂಡಿ ಬರ್ದಿರೋ. ಸೊ ನಮ್ಮ ಬೆನ್ನು ತಟ್ಟಬೇಕಾದ್ರೆ ನಾವೇ ತಟ್ಕೋಬೇಕು. ನಮ್ಮ ಬೆನ್ನಿಗೆ ಕೈ ಹಾಕಿ ತಟ್ಟುವಂತಹ ಸೌಜನ್ಯ ಅಂತ ಒಳ್ಳೆ ಪೇಪರ್ಗೂ ಇರಲಿಲ್ಲ. ಏನ್ವಿ ನಾನು ನೇರವಾಗಿ ರವೀಂದ್ರ ಭಟ್ರಿಗೆ ಅದು ಕಳಿಸಿದ್ದೀನಿ, ನನ್ನ ಆಕ್ರೋಶವನ್ನು ತೋಡ್ಕೊಂಡಿದ್ದೀನಿ. ಅದು ವಾಟ್ಸಾಪಲ್ಲಿ ಸಾವಿರಾರು ಜನರಿಗೆ ಇವತ್ತು ಸಿಕ್ಕಿದೆ. ಒಂದು ಉದಾಹರಣೆ ಯಾಕೆ ಹೇಳ್ತೀನಿ ಅಂದರೆ, ಒಂದು ಥರ ಹಾಸ್ಟೈಲ್ ವಾತಾವರಣದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಹಾಸ್ಟೈಲ್ ನಿಜ. ಕೆಲವು ಸಲ ದಾಳಿ ಆದಾಗ ಮ್ಯಾನೇಜ್ಮೆಂಟ್ನವರು ಪ್ರಾಂಪ್ಟಾಗಿ ಆ್ಯಕ್ಟ್ ಮಾಡಿದ್ದಾರೆ, ಅವ್ರನ್ನ ಒಳಗಡೆ ಹಾಕ್ಸಿದ್ದಾರೆ ಮರ್ಸಿಲೆಸ್ ಆಗಿ. Hats off, we have no grounds, but it's occupational hazard, it's occupational risk. ಅದನ್ನು ಮಾಡಲೇಬೇಕು, ಅದನ್ನು ಫೇಸ್ ಮಾಡಲೇಬೇಕಾಗುತ್ತೆ. ಅದರಿಂದ ಇವತ್ತು ಸಂಘಟನೆ ಗಟ್ಟಿಯಾಗಿ ಇಲ್ಲದೇ ಇದ್ದರೆ, ಚಂದ್ರೇಗೌಡರು ಅವರ ಅನುಭವಗಳನ್ನ ಹೇಳಿದರು, ನಾನು ಅನುಭವಗಳು ಹೇಳೋಕ್ಕೋಗಲ್ಲ. ಯಾರು ಚರಿತ್ರೆ ಹೇಳಿದ್ರಪ್ಪ ಅಂತ ಹೇಳ್ಕೊಡ್ಬೇಕಾದ್ರೆ. ಬಟ್ the point is, ನೂರಾರು ಹೋರಾಟಗಳನ್ನ ಕಟ್ಟಿ ಸಾವಿರಾರು ಕಾರ್ಯಕರ್ತರ ಬಲಿದಾನದ ಮೇಲೆ ಸಂಘಟನೆ ಕಟ್ಟಿದ್ದೀವಿ ನಾವು. ಡಿಪೋ ಮ್ಯಾನೇಜರ್ ಫೋನ್ ಮಾಡಿಲ್ಲ. ಇವತ್ತು ಏನು ನಾವು ಕಾಣ್ತಾ ಇರೋದು, ಎಲ್ಲವೂ ಕೂಡ ಈ ವಾಟ್ಸಾಪಿಂದ ಆಗಬೇಕು.
ಇವ್ರು ಹೇಳ್ತಾ ಇದ್ರು, ನಿನ್ನೆ ಅಸಾಧ್ಯವಾದ ಮಳೆ ಬಂತು. ಇವರು ಕೂಡ ಎಲ್ಲ ಹೆಲ್ಪ್ ಆದರು. ಗಂಡನ ಕಳ್ಕೊಂಡಿರ್ತಾರೆ ಅವಳು, ಅವನು ಹೋಗಿ ಊಟ ಹೇಳ್ತಾನೆ, ಮಾತಾಡೋದು. ಇಷ್ಟು ನಿಷ್ಕರ್ಣೆಗಳು ಅಂತಂದ್ರು ಒದ್ಬೇಡ ಹಾಕೊಂಡು ನಾನು ಯಾರು ಬೇಕು ಇವ್ರು ಪ್ರಚಾರ ನಮಗೆ? ಗಂಡನ್ ಕಳ್ಕೊಂಡಿರೋ ಹೆಂಗಸು ಒಂದು ಬದುಕಿನ ಸಂಗಾತಿ ಇಲ್ಲ, ಎರಡನೇದು ಅವಳನ್ನು ಸಾಕ್ತಿದ್ದ ವ್ಯಕ್ತಿ ಹೋದ, ಅವಳ ಎತ್ತಿರೋ ಮಕ್ಕಳ ಅಪ್ಪ ಇಲ್ಲ. ಆ ಭಾವನೆಗಳೇ ಅವರಿಲ್ಲ, ಆ ಸಂವೇದನೆಗಳೇ ಇಲ್ಲ. ದೊಡ್ಡದಾಗಿ ಆಗ್ತಾರೆ, ಅಯ್ಯೋ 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 ಪ್ರಬುದ್ಧ ಏನದು ಬಂತು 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 ಇವತ್ತು ಇದೆ. ಅಂದರೆ ಸಮಾಜ ಬಹಳ ಕ್ರೌರ್ಯವನ್ನು ನಾವು ಕಾಣ್ತಾ ಇದ್ದೀವಿ. ಆದರೆ ಈ ಸಮಾಜದಲ್ಲಿ ಅಯ್ಯೋ ಪಾಪ ಡ್ರೈವರು ಕಂಡಕ್ಟ್ರು ಕೆಲಸ ಮಾಡ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಬೇಡಿ. ಆದ್ದರಿಂದ ನಮ್ಮ ಸಂಘಟನೆಯನ್ನು ಬಲ ಕಟ್ಟಬೇಕು. ಎಸ್, ನಾವು ಗಟ್ಟಿಯಾಗಿದ್ದೀವಿ, ಬರೆದಿದ್ದೀವಿ. ಹೇಳಿ ನಿಮ್ಮ ಡಿಪೋ ಮ್ಯಾನೇಜರ್ಗೆ ಫೆಡರೇಷನ್ ಬರೆದಿದೆ ಅಂತ. ಬೇರೆ ಯಾರು ಗಂಡು ಮಕ್ಳು ಹೆಣ್ಮಕ್ಳು ಬರೆಯೋರು ಇರಲಿಲ್ಲ. ಎಷ್ಟು ಪತ್ರಗಳು ಬರೀತಿಲ್ಲ? ಎಸ್, ಮೆಕ್ಯಾನಿಕ್ಸ್ ನಮ್ಮ ಕಡೆ ಒಂದು ಗಾದೆ ಹೇಳ್ತೀವ್ರಿ, ಏನೋ ಬರೋ ಓಡಾಟ ಅಂದರೆ ಶಾನ್ಭೋಗ್ರ ಮನೆ ದೇವ್ರ ಊಟ ಅಲ್ಲಪ್ಪ. ಡ್ರೈವರ್ ಕಂಡಕ್ಟರ್ ಏನೋ ಸ್ವಲ್ಪ ಕಾಸು ಸಿಗುತ್ತೆ, ಸಿಗುತ್ತೇನಪ್ಪ ನೀನು ಹೇಳಪ್ಪ. ಏ ಆಮೇಲೆ ಬೈಬೇಡ ಹೊರಗಡೆ ಆಗಿ, ಅವ್ರೇನೇ ಹೇಳಿ ನಮ್ಗೆ ಬಂದೇ ಇಲ್ಲ ಅಂತ ಬರ್ತಾ. ಏರ್ಪೋರ್ಟ್ ರೂಟ್ ಚೆನ್ನಾಗೇ ಬರಬೇಕು, ಬಟ್ ನಿಮಗೆ ಹೆಂಗಸರು ದುಡ್ಡು ಏನು ಬರಲ್ಲ. ಏರ್ಪೋರ್ಟ್ ಹೆಂಗಸರು ಫ್ರೀ ಬಿಡ್ತಾರೆ ಇಲ್ಲ, ಬೇರೆ ಎಲ್ರಿಗೂ ಬರ್ತದೆ. ಮೆಕ್ಯಾನಿಕ್ಸ್ಗೆ ಏನು ಬರ್ತಿದೆ? ಹಾಂ, 60 ಜನ ಯಾರ ಕಡೆ 120 ಜನ ತುಂಬ್ಕೊಂಡು ಹೋಗ್ತಾರೆ. ಸ್ಪ್ರಿಂಗ್ ಎಲ್ಲ ಹಿಂಗೆ ಬೆಂಡ್ ಬಂದಿರುತ್ತೆ, ಹಿಂಗೆ ಹೋಗುತ್ತೆ. ಹಾಂ, ಅವ್ನು ರಿಪೇರಿ ಮಾಡಬೇಕು, ಅವ್ನಿಗೇನು ಬಂದಿದೆ? ನಾವು ಫೋಕಸ್ ಮಾಡಿದ್ದೀವಿ. You must have seen that. ನಿನ್ನೆ ಮೊನ್ನೆ ಕೂಡ ರೆಸೊಲ್ಯೂಷನ್ ಕೊಡೋಕೆ ಹೋದಾಗ ಅದನ್ನು ಹೇಳಿದ್ವಿ, ಏನಾದ್ರು we must find out some incentive scheme for mechanics ಅಂತ ಹೇಳಿದೆ. ಬೇರೆ ಯಾವನು ಹೇಳ್ದಾನೆ? ನಿಮ್ಮ ಡಿಪಾರ್ಟ್ಮೆಂಟ್ ಹೇಳಿದಾನ? ಇವನೇನು ಎಲ್ಲಿ ಅಂತ ಕೇಳ್ತಾ ಇಲ್ಲ, ಅವ್ನು ಹೇಳಿದಾನ ಅವನು? ಅಥವಾ ಅಷ್ಟಲ್ಲೇ ಬೇಡ, ಈ ಸ್ತ್ರೀ ಶಕ್ತಿ ಯೋಜನೆ ಬಂದಾಗ ನಿಮ್ಮ ಮೇಡಮ್ ಇದ್ರು ಇನ್ಚಾರ್ಜ್ ಆಫ್ KSRTC also. ನಮ್ಮ ಮನೆಗೆ ಹಲವಾರು ಜನ TB ಅವ್ರು ಬಂದರು. ಇದ್ರ ಪರಿಣಾಮ ಏನಾಗುತ್ತೆ? Yes, we welcome it. ಅದಕ್ಕೆ ಇನ್ಸೆಂಟಿವ್ ಅರ್ನ್ ಆಗೋದು ಡ್ರೈವರ್ ಕಂಡಕ್ಟರ್ಗೆ. ಅದು ಕೊಡದೆ ನಾವು ಬಿಡಲ್ಲ ಅಂದ್ರಿ, ಅವ್ನು ಅಲ್ಲಿ ಹೋಗೋದಕ್ಕೆ ಹೇಳ ತಕ್ಷಣ ಎಮ್ಮ ಒಪ್ಕೊಂಡ್ರು. ಇದೆಲ್ಲ ಹೇಳೋಕ್ಕಿಲ್ಲ, ಯೂನಿಯನ್ ಇಲ್ಲದೆ ಇದೆಲ್ಲ ಆಗಲ್ಲ. ಹೇಳೋ ಅವ್ನು ಡಿಪೋ ಮೇಲೆ ತಿರ್ಗೋಕೆ ಅವ್ನು ಕೇಳ್ತಾನಲ್ಲ ಯೂನಿಯನ್ ಎಲ್ಲಿದೆ ಅಂದರೆ ಇದು ಯೂನಿಯನ್. ಇವತ್ತು ಎಣಿಸ್ಕೊಂಡೆಲ್ಲ 15% ಯಾರು ಮಾಡಿದ್ರು ಫೆಡರೇಷನ್? ಅದರಿಂದ ಅದಕ್ಕೆ ಉತ್ತರ ಕೊಡೋಕೆ ನಾನು ಹೋಗಲ್ಲ. ಬಟ್ ನೀವು ಇಷ್ಟೊಂದು CECಗಳು ಅಟೆಂಡ್ ಮಾಡ್ತೀರಾ.
ಏನು ಮೊನ್ನೆ CEC meeting ಆಯಿತು, ಅದ್ರ ಬಗ್ಗೆ ತಾವು ಏನು ವಿಚಾರ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀರಾ?
CEC 3 ದಿವಸ ನಡೀತು. ರಾಜ್ಯದ ಎಲ್ಲ ವಿಭಾಗಗಳಿಂದ ಪ್ರತಿನಿಧಿಗಳು ಬಂದಿದ್ದರು, ಪದಾಧಿಕಾರಿಗಳು ಬಂದಿದ್ದರು, ಡಿವಿಷನ್ ಪದಾಧಿಕಾರಿಗಳು. ಬಹಳ ಯಶಸ್ವಿಯಾಗಿ ಒಂದು CEC ಸಭೆ ನಡೀತು. ಈ ವರ್ಷದಲ್ಲಿ ಅದು ಎರಡನೇ ಸಭೆ. ಸೊ ಮೇ 21, 22, 23, 3 ದಿವಸ ನಡೆದಂಥ ಸಭೆ ಒಂದು ಬಹಳ ಸ್ಪಷ್ಟವಾದಂಥ ಕಾರ್ಯಕ್ರಮನ ಸಾರಿಗೆ ನೌಕರರ ಮುಂದೆ ಇಟ್ಟಿದೆ. ಸಾರಿಗೆ ನೌಕರರು ಈಗ ಎರಡು ಮೂರು ವಿಚಾರಗಳಿಗೆ ಇವತ್ತು ತಮ್ಮ ಗಮನನ ಕೇಂದ್ರೀಕರಿಸಬೇಕಾದಂಥ ಅವಶ್ಯಕತೆ ಇದೆ. ಒಂದು ಕಡೆಗೆ ಶಕ್ತಿ ಯೋಜನೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಯಶಸ್ವಿಯಾಗಿ ಸರ್ಕಾರದ ಹೆಸರನ್ನ, ಕೀರ್ತಿಯನ್ನು ತಂದುಕೊಟ್ಟಿದ್ರು ಕೂಡ ಸಾರಿಗೆ ನೌಕರರು ಹಲವಾರು ಸಮಸ್ಯೆಗಳನ್ನು ಶಕ್ತಿ ಯೋಜನೆ ಕಾರಣದಿಂದ ಅನುಭವಿಸ್ತಾ ಇದ್ದಾರೆ. ಡ್ರೈವರು ಕಂಡಕ್ಟರ್ಗಳಿಗೆ ಇನ್ಸೆಂಟಿವ್ ಬರುತ್ತೆ ಅಂದರೂ ಕೂಡ ಮೆಕ್ಯಾನಿಕ್ಸ್ಗಳು ಅವರು ಕೂಡ ಈ ಹೆಚ್ಚಿದ ಕೆಲಸದ ಹೊರೆಯಿಂದ, ಏನು ಶಕ್ತಿ ಯೋಜನೆಯ ಯಶಸ್ಸಿನಿಂದ ವೇರ್ ಅಂಡ್ ಟೇರ್ ಆಗ್ತಾ ಇದೆ ನಮ್ಮ ವಾಹನಗಳು, ಅದನ್ನು ಮೇಂಟೈನ್ ಮಾಡೋದ್ರಲ್ಲಿ ಅವರು ಹೈರಾಣ ಆಗ್ತಾ ಇದ್ದಾರೆ. ಕ್ರೂಗಳು ಕಡಿಮೆ ಇದೆ, ಇದು ಸ್ಟಾಫ್ಗಳು ಕಡಿಮೆ ಇದ್ದಾರೆ ವರ್ಕ್ಶಾಪ್ಗಳಲ್ಲಿ, ಮತ್ತು ವರ್ಕ್ಲೋಡ್ ಜಾಸ್ತಿ ಆಗಿದೆ. ಮತ್ತು ಅವ್ರಿಗೇನೂ ಸಹ ಯಾವುದೇ ರೀತಿಯ ಇನ್ಸೆಂಟಿವ್ ಅವ್ರಿಗೆ ಬರ್ತಾ ಇಲ್ಲ. ಅವರಿಗೂ ಕೂಡ ಇನ್ಸೆಂಟಿವ್ ಕೊಡಬೇಕು ಅನ್ನೋದನ್ನು ನಾವು CEC ಸಭೆ ನಿರ್ಣಯ ಮಾಡಿದೆ. ನಾವು ಮ್ಯಾನೇಜ್ಮೆಂಟ್ಗೂ ಕೂಡ ಈ ನಿರ್ಣಯನ ಕಳಿಸಿದ್ದೀವಿ. ಎರಡನೇ ವಿಚಾರ, 1-1-2024ರಿಂದ ವೇತನ ಪರಿಷ್ಕರಣೆ ಆಗಬೇಕು ಅನ್ನೋದು. ರಾಜ್ಯ ಸರ್ಕಾರ ಇದಕ್ಕೆ ಕೈಯಿಂದ ಏನು ದುಡ್ಡು ಕೊಡಬೇಕಾಗಿಲ್ಲ. ಅವರು ಕಳೆದ ವೇತನ ಪರಿಷ್ಕರಣೆಯ 38 ತಿಂಗಳ ಅವಧಿಯ ಅರಿಯರ್ಸನ್ನು ಕೊಟ್ಟರೆ ಸಾಕು. ಆ ಅರಿಯರ್ಸನ್ನು ಸರ್ಕಾರನೇ ಕೊಡಬೇಕು ಅನ್ನೋದು ನಮ್ಮ ಒತ್ತಾಯ. 1-1-24ರಿಂದ ಮಾಡ್ತಕ್ಕಂಥ ವೇತನ ಪರಿಷ್ಕರಣೆಯನ್ನು ಇವತ್ತು ನಮ್ಮ ನಿಗಮಗಳು ಸಾಕಷ್ಟು ಆರ್ಥಿಕವಾಗಿ ಸದೃಢವಾಗಿದ್ದಾವೆ. ಅವರಿಗೆ ಮಾತುಕತೆಯನ್ನು ಪ್ರಾರಂಭ ಮಾಡಲಿಕ್ಕೆ ಜಂಟಿ ಕ್ರಿಯಾ ಸಮಿತಿಯ ಜೊತೆಯಲ್ಲಿ ಅನುಮತಿಯನ್ನು ಕೊಡ್ರಿ ಅಂತ ಹೇಳಿ ನಾವು ಸರ್ಕಾರವನ್ನು ಒತ್ತಾಯ ಮಾಡಿದ್ದೀವಿ. ಇದರ ಜೊತೆಯಲ್ಲಿ CEC AITUCಯ ಒಂದು ಅಧ್ಯಯನ ವೇದಿಕೆಯನ್ನು ಸಾರಿಗೆ ನಿಗಮದ ಕಾರ್ಮಿಕರಿಗಾಗಿ ಮಾಡಲಿಕ್ಕೆ ಇವತ್ತು ತೀರ್ಮಾನ ಮಾಡಿದೆ, ಅದಕ್ಕೆ ಅನುಮೋದನೆ ಕೊಟ್ಟಿದೆ. ಮತ್ತು ಸೆಪ್ಟೆಂಬರ್ 24 ಮತ್ತು 25 2 ದಿನಗಳ ಕಾಲ NFIRTW ಏನು ಸಾರಿಗೆ ನಿಗಮದ, ರಸ್ತೆ ಸಾರಿಗೆ ನಿಗಮಗಳ ನೌಕರರ ರಾಷ್ಟ್ರೀಯ ಒಕ್ಕೂಟ ಏನಿದೆ ಅದರ 18ನೇ ಇದನ್ನು ಅಧಿವೇಶನವನ್ನು, ಸಮ್ಮೇಳನವನ್ನು ಬೆಂಗಳೂರಲ್ಲಿ ನಡೆಸೋದಕ್ಕೆ ತೀರ್ಮಾನ ಆಗ್ತಾ ಇದೆ. ಅದಕ್ಕೆ ಸಾರಿಗೆ ನಿಗಮಗಳ ನೌಕರರೆಲ್ಲರೂ ದೊಡ್ಡ ರೀತಿಯಲ್ಲಿ ಬೆಂಬಲ ಕೊಡಬೇಕು ಅಂತ ಹೇಳಿ CEC ಇವತ್ತು ಸಾರಿಗೆ ನಿಗಮದ ನೌಕರರಲ್ಲಿ ಮನವಿ ಮಾಡ್ತಾರೆ.
ಈ ಏನು ಶಕ್ತಿ ಯೋಜನೆ ಬಂದ ಮೇಲೆ ಎಷ್ಟೋ ಕಾರ್ಮಿಕರು ಭಾಳ ತೊಂದರೆಗೆ ಅನುಭವಿಸಿದ್ದಾರೆ, ಸಾರ್ವಜನಿಕರಿಂದ ಒದೆ ತಿಂದಿದ್ದಾರೆ, ಕಷ್ಟ ಅನುಭವಿಸಿದ್ದಾರೆ, ಎಷ್ಟೋ ಜನ ಸಸ್ಪೆಂಡ್ ಆಗಿದ್ದಾರೆ. ಅಂದರೆ ಈ ಶಕ್ತಿ ಯೋಜನೆ ಹೆಚ್ಚು ಆದಾಯ ಬರೋಕ್ಕೆ ಕಾರ್ಮಿಕರು ಕಾರಣ ಇದ್ದಾರೆ. ಆದರೆ ಮೊನ್ನೆ ಒಂದು ಪ್ರಜಾವಾಣಿ ಪತ್ರಿಕೆಯಲ್ಲಿ ಒಂದು ಸ್ಟೇಟ್ಮೆಂಟ್ ಏನಂದಿದೆ ಅಂದರೆ, ಸರ್ಕಾರದ ಬಗ್ಗೆನೇ ಹೇಳಿದ್ದಾರೆ ಹೊರತು ಆದರೆ ಕಾರ್ಮಿಕರ ಬಗ್ಗೆ ಯಾವುದೇ ವಿಚಾರ ಹೇಳಿಲ್ಲ. ಅದ್ರ ಬಗ್ಗೆ ತಾವು ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಈಗಾಗಲೇ ಫೆಡರೇಷನ್ ವತಿಯಿಂದ ಪ್ರಜಾವಾಣಿ ಸಂಪಾದಕರಿಗೆ ಪತ್ರ ಕೂಡ ಬರೆದಿದ್ದೀವಿ. ಇದರಲ್ಲಿ ನೀವು ಸಾರಿಗೆ ನಿಗಮದ ಕೆಲಸಗಾರರ ಕೊಡುಗೆಯನ್ನು ಈ ಇಡೀ ಯೋಜನೆಯ ಯಶಸ್ಸಿಗೆ ಪ್ರಧಾನ ಪಾತ್ರಧಾರಿಗಳು ಅವರೇ, ಅವರ ಬಗ್ಗೆ ಅದನ್ನು ತಾವು ಗುರುತಿಸಿ ನಿಮ್ಮ ಪ್ರಜಾವಾಣಿಯ ಸಂಪಾದಕೀಯದಲ್ಲಿ ಬರೀದೇ ಇರೋದು ವಿಷಾದನೀಯ ಅಂತ ಹೇಳಿ ಅವರಿಗೂ ಕೂಡ ನಾವು ಫೆಡರೇಷನ್ ವತಿಯಿಂದ ನಮ್ಮ ಪ್ರೊಟೆಸ್ಟನ್ನು ಕಳಿಸಿದ್ದೀವಿ. ಮತ್ತು ನಾವು ಫೆಡರೇಷನ್ ಈ ಯೋಜನೆ ಜಾರಿಯಾದ ದಿವಸದಿಂದ ಈ ಯೋಜನೆಗೆ ಸಂಪೂರ್ಣವಾಗಿ ಬೆಂಬಲ ಕೊಟ್ಟಿದೆ. ಇದನ್ನು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಯಶಸ್ವಿ ಮಾಡಿರ್ತಕ್ಕಂಥ ಸಾರಿಗೆ ನಿಗಮಗಳ ನೌಕರರಿಗೆ ಫೆಡರೇಷನ್ ವತಿಯಿಂದ ನಾವು ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ತಿಳಿಸ್ತೀವಿ.
2024 ಜನವರಿ 1ರಿಂದ ರೀ ಅಗ್ರಿಮೆಂಟು ಮತ್ತು ಹಿಂದಿನ ಒಂದು 38 ತಿಂಗಳು ಬಾಕಿ ಇದೆ, ಹಣ ಏನು ಬಂದಿಲ್ಲ. ಅದ್ರ ಬಗ್ಗೆ ಮುಂದಿನ ಹೋರಾಟದ ಬಗ್ಗೆ ಏನು ಹೇಳ್ತೀರಾ?
ಈಗ ನಾವು ರಾಜ್ಯ ಸರ್ಕಾರಕ್ಕೆ ಬಹಳ ಸ್ಪಷ್ಟವಾಗಿ ತಿಳಿಸಿದ್ದೀವಿ. 15 ಈಗಾಗಲೇ ಪಾರ್ಲಿಮೆಂಟ್ ಚುನಾವಣೆ ಮುಗೀಲಿ ಅಂತ ಹೇಳಿದ್ರು. ಬಜೆಟ್ ಪೂರ್ವ ಸಮಾಲೋಚನಾ ಸಭೆಯಲ್ಲೂ ಕೂಡ ಮುಖ್ಯಮಂತ್ರಿಗಳು ಅದೇ ಮಾತು ಹೇಳಿದ್ರು. ಆದರೆ ಈಗ ನಾವು ಸರ್ಕಾರಕ್ಕೆ ಮತ್ತು ಆಡಳಿತ ವರ್ಗಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. CEC ಕೂಡ ಇದೇ ಮಾತನ್ನು ಪ್ರತಿಧ್ವನಿಸಿದೆ. ಜೂನ್ 15ನೇ ತಾರೀಕಿನ ಒಳಗಾಗಿ ಈ ಪ್ರಕ್ರಿಯೆ ಬಗ್ಗೆ ತಾವು ಸಕಾರಾತ್ಮಕವಾಗಿ ಸ್ಪಂದಿಸದೇ ಇದ್ದರೆ ನಾವು ಹೋರಾಟದ ದಾರಿ ತುಳಿಬೇಕಾಗುತ್ತೆ ಅನ್ನುವಂಥ ತೀರ್ಮಾನನ CEC ಮಾಡಿದೆ.
Thank you. ಇನ್ನೇನು ಮುಂದೆ?
ಧನ್ಯವಾದಗಳು.
Okay sir.
ಈ ಶಕ್ತಿ ಯೋಜನೆ ಬಂದಮೇಲೆ ಎಷ್ಟೋ ನಿರ್ವಾಹಕರುಗಳು ಕೆಲಸ ಕಳ್ಕೊಂಡು ಮನೆಗೆ ಹೋಗಿದ್ದಾರೆ.
ಎಲ್ಲ ಜನ.
ಅದರಲ್ಲಿ ಅನಾಹುತಗಳು ಯಾವ ರೀತಿ ನಡೀತಿದ್ದಾವೆ ಅಂದರೆ, ನೋಡಿ, ಈ ಚಾಲಕರಿಗೆ ಅಡ್ಡದಿಡ್ಡಿ ಆಟೋದವರು ಅಡ್ಡಗಟ್ಟಿ ಹೊಡೆದಿದ್ದಾರೆ. ಇಂಥ ಅನಾಹುತಗಳು ಎಷ್ಟೋ ನಡೀತಾ ಇದ್ದಾವೆ. ನೋಡಿ, ಹೇಗೆ ಹೊಡೆದಿದ್ದಾರೆ ಅಂದರೆ ಅದು ಹೇಳಲು ಸಾಧ್ಯವಿಲ್ಲ. ರಕ್ತ ಬಂದ್ರೂ ಬಿಟ್ಟಿಲ್ಲ. ಇದು ಹೇಳೋರು ಕೇಳೋರು ಯಾರೂ ಇಲ್ಲ. ಇತ್ತೀಚೆಗೆ ಆ ರೀತಿ ಪರಿಸ್ಥಿತಿ ಆಗಿದೆ.
ಇಷ್ಟೆಲ್ಲ ಕಷ್ಟ ಅನುಭವಿಸ್ಕೊಂಡು ಚಾಲಕರು ನಿರ್ವಾಹಕರು ಕರ್ತವ್ಯ ನಿರ್ವಹಿಸಬೇಕಂತ ಪರಿಸ್ಥಿತಿ ಬಂದು ಒದಗಿದೆ. ಆದರೂ ಹೇಗೋ ಕೆಲಸ ಮಾಡ್ತಾರೆ ಕಣ್ರಿ. ಆದ್ರೂ ಪ್ರಯಾಣಿಕರು ಸಹಕಾರ ಕೊಡಬೇಕು. ಆದರೆ ಇತ್ತ ಸರ್ಕಾರ ನಾನು ಗ್ಯಾರಂಟಿ ಯೋಜನೆ ಕೊಟ್ಬಿಟ್ಟಿದ್ದೀನಿ, ಶಕ್ತಿ ಯೋಜನೆ ಕೊಟ್ಟಿದ್ದೀನಿ, ಒಳ್ಳೆ ಲಾಭ ಬರ್ತಾಯಿದೆ, ಹಾಗೆ ಹೀಗೆ ಅಂತ ಬೊಗಳೆ ಬಿಟ್ಕೊಂಡು ಓಡ್ತಾಯಿದೆ. ಆದರೆ ಒಂದು ಕಡೆ ಸಂಸ್ಥೆಗೆ ಸರಿಯಾಗಿ ಹಣ ನೀಡದೆ ಕಾರ್ಮಿಕರಿಗೆ ಏನು ಕೊಡಬೇಕೋ ಅದನ್ನು ಕೊಡ್ದಲೇ ಅವ್ರಿಗೆ ಭಾಳ ಅಯ್ಯೋ ಅನ್ನಿಸ್ತಿದೆ. ಆದರೆ ಇಲ್ಲದ ಸಮಸ್ಯೆಗಳನ್ನ ತಂದಾಕಿ ನಿರ್ವಾಹಕರುಗಳು ಮನೆಗೆ ಹೋಗೋ ಪರಿಸ್ಥಿತಿ ಬಂದಿದೆ. ಚಾಲಕರಿಗೂ ನಿರ್ವಾಹಕರಿಗೂ ಈ ಸಂಕಟ ಯಾವಾಗ ತಪ್ತದಂತ ಗೊತ್ತಿಲ್ಲ. ಮುಂದಾದರೆ ಇದು ನಿನ್ನೆ ಫೆಡ್ರೇಷನ್ ಅಂದರೆ KSRTC staff and worker ಫೆಡ್ರೇಷನ್ನಲ್ಲಿ ಈ 3 ದಿನದ ಏನು CEC meeting ನಡೆದಿದೆ, ಅದರದ ರೂಪುರೇಷೆಗಳನ್ನು ನಾಯಕರುಗಳಿಗೆ ತಿಳಿಸೋಕೆ ನಿನ್ನೆ ಫೆಡ್ರೇಷನ್ ಕಚೇರಿಯಲ್ಲಿ ಸಭೆ ಕರೆದಿದ್ರು ಕಣ್ರಿ. ಈ ಸಭೆಗೆ ನಮ್ಮ ಮಾಧ್ಯಮ ತಂಡನೂ ಹೋಗಿತ್ತು. ಅಲ್ಲಿ ಏನೆಲ್ಲ ವಿಚಾರಗಳನ್ನ ತಿಳಿಸಿದ್ರಂತ ನೋಡಿದ್ರಲ್ಲ. ಹೀಗೆ ಅವ್ರಿಗೆ ಏನು ಸಿಗಬೇಕು, ಸಿಗಲಿಲ್ಲ ಅಂದರೆ ಮುಂದಿನ ಹೋರಾಟ ಏನು ಅಂತ ನೋಡಬೇಕಾಗ್ತದೆ. ಇಲ್ಲಿ ನೋಡಿ, ನಿರ್ವಾಹಕನ ಮೇಲೆ ಹೇಗೆ ಎಳೆದಾಡ್ಕೊಂಡು ಹೊಡಿತಾ ಇದ್ದಾರೆ ಅಂದರೆ ಕಾರ್ಮಿಕರಿಗೆ ರಕ್ಷಣೆ ಇಲ್ಲ. ಈ ರಕ್ಷಣೆ ಯಾವಾಗ? ಶಕ್ತಿ ಯೋಜನೆ ಲಾಭ ಬರ್ತದೆ ಅಂತ ಹೇಳ್ತಾರೆ, ಆದರೆ ಮೊದಲು ಸ್ವಾಮಿ ಕಾರ್ಮಿಕರಿಗೆ ರಕ್ಷಣೆ ಕೊಡಿ, ಆಮೇಲೆ ಮುಂದಿಂದು. ನೋಡಿ ಹೇಗೆ ನಿರ್ವಾಹಕನನ್ನು ಕೆಳಗಡೆ ಹಾಕ್ಕೊಂಡು ತುಳಿತಿದ್ದಾರೆ ನೋಡಿ. ಇದಕ್ಕೆ ಪರಿಹಾರ ಇಲ್ಲವೇ? ಇದು ಕಣ್ಣು ಕಾಣಲ್ವೇ? ನೋಡಿ ಹೇಗೆ ತೊಂದರೆ ಕೊಡ್ತಿದ್ದಾರೆ. ಮಾನ್ಯ ಸಾರಿಗೆ ಸಚಿವರು ನಮ್ಮ ಸಂಸ್ಥೆ ಹೇಗೆ ಬೆಳೀತಾ ಇದೆ, ಹೀಗೆ ಬೆಳೀತಾ ಇದೆ ಅಂತ ಹೇಳಿದ್ದು ಹೇಳಿದ್ದೆ. ಆದರೆ ಮಾತ್ರ ಅವ್ರಿಗೆ ಕೊಡಬೇಕಾದ್ದನ್ನು ಕೊಡೋಕ್ಕೆ ಸಿದ್ಧ ಇಲ್ಲ. ಸಿದ್ದರಾಮಯ್ಯನವ್ರಂತೂ ಅವರು ಕಾರ್ಮಿಕರ ಬಗ್ಗೆ ಯಾವುದೇ ಕಾಳಜಿ ಇಲ್ಲ ಕಣ್ರಿ. ಅವ್ರಿಗೆ ಇವರ ಹೋರಾಟಕ್ಕೆ ತಲೆಯನ್ನೇ ಕೆಡಿಸ್ಕೊಳ್ಳಲ್ಲ. ನೀವು ಹೋರಾಟನಾರು ಮಾಡ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ, ನಾನು ಮಾತ್ರ ನನಗೇನು ಬರಬೇಕೋ ಅದನ್ನು ಮಾತ್ರ ನಾನು ಮಾಡ್ತೀನಿ. ನಮಗೇನು ಶಕ್ತಿ ಯೋಜನೆ ಬರಬೇಕು ಅಂತ ಹೇಳ್ಕೊಂಡು ಸಿದ್ದರಾಮಯ್ಯನವರು ನಿಂತಿದ್ದಾರೆ.
ಇವರ ಹೋರಾಟಕ್ಕೆ ಮುಂದೇನಾಗುತ್ತೆ ಅಂತೇಳಿ ಕಾದು ನೋಡಬೇಕಾಗುತ್ತೆ ಕಣ್ರಿ.